ಲೋ ಪಾಪ, ಎದ್ದೇಳ ಮ್ಯಾಲೆ. ಯೋಟತ್ತಾತು? ಬೆಳಗ್ಗೆ ಬಂದಾಗಿಂದ ಮಕ್ಕಂದವನು ಎದ್ದಳಂಗೆ ಇಲ್ವಲ್ಲ. ಅಲ್ಲ, 10 ಗಂಟೆ ಆತು ಕಣ್ಲ. ಎದ್ದಳ ಮಗ. ಎದ್ಬಿಟ್ಟು ಮಕ ತಕ್ಕೊಂಡು ಒಂದ್ ಇಟ್ ಏನಾರ ತಿಂದ್ ಬಾರ್ಲ. ಲೋ, ಲೋ ಪಾಪಣ್ಣ, ಲೋ ಪಾಪ, ಇನ್ನೇ ಕಣ ಕೂಗ್ತಾ ಇರೋದು, ಎದ್ದೇಳ ಮೇಲೆ. ಇರಮ್ಮ, ಇನ್ನೊಂದ್ ಸ್ವಲ್ಪ ಹೊತ್ತು ಮಕ್ಕಂತೀನಿ, ಇನ್ನೂ ನಿದ್ದೆ ಆಗಿಲ್ಲ. ಲೋ ಪಾಪ, ಎದ್ದೇಳ. ಮತ್ ಬೇಕಾದ್ರೆ ಮಕ ತಕ್ಕೊಂಬಿಟ್ಟು ಉಂಡು ಆಮೇಲೆ ಮಕ್ಕನುವಂತಿ. ಈಗ ಹಿಂಗೆ ಖಾಲಿ ಹೊಟ್ಟೆಗೆ ಯೋಟತನ ಅಂತ ಮಕ್ಕಂತೀಯ? ಎದ್ದ ಮೇಲೆ. ಅಯ್ಯ, ಇದ್ಯಾಕೆ ಅಮ್ಮ ಹಂಗಾಡ್ತಿದ್ಯಾ ಹುಡುಗಿಗೆ ಎದ್ದ ಎದ್ದ ಅಂತಂದು? ಏನೋ ಟೂರ್ಗೆ ಹೋಗಿ ಬಂದಾನೆ, ನಿದ್ದೆ ಆಗಿರಕ್ಕಿಲ್ಲ, ಮಕ್ಕಂಡಿರ್ತಾನೆ ಬಿಡು. ಆಮೇಲೆ ಅವನು ಎದ್ದಾಳ್ತಾನೆ ನಿದ್ದೆ ಆದ್ಮೇಲೆ. ಹಂಗಲ್ ಕಣತೆ, ಯೋಟತ್ತ ಅವ್ನು ಮಕ್ಕಂದು, ಮಕ್ಳು ಹಿಂಗೆ ಖಾಲಿ ಹೊಟ್ಟೆಗೆ ಮಕ್ಕಂತಾರ ಸಣ್ಣ ಮಕ್ಳುಗಳು? ಆಮೇಲೆ ಏನಾರ ಆದ್ರೆ ಅದಕ್ಕೆ ಎದ್ದು ಮಕ ಗಿಕ ತೊಕ್ಕೊಂಡು ಉಂಡು ಆಮೇಲೆ ಮಕ್ಕಳಪ್ಪ ಅಂತ ಹೇಳಿ. ಅವ್ನು ನೋಡಿದ್ರೆ ಮೀಸ್ಕಡಂಗೆ ಇಲ್ಲ. ಅವನಿಗೆ ಚೆನ್ನಾಗಿ ನಿದ್ದೆ ಆಗಿರಕ್ಕಿಲ್ಲ, ಅದಕ್ಕೆ ಹಂಗೆ ಆಡ್ತವನೇ. ಇರು, ಒಂದಿಟ್ಟು ನಾನೇ ಎದ್ದಾಳ್ತೀನಂತ. ನೀನು ಹೇಳೋದು ಕರೆಕ್ಟ್ ಐತಿ. ಏನಾರ ಒಂದು ತಿಂದ್ಬಿಟ್ಟು ಆಮೇಲೆ ಬೇಕಾದ್ರೆ ಮಕ್ಕಂಡ್ಲಿ. ಲೋ ಪಾಪ, ಪಾಪಣ್ಣ, ಏ ಎದ್ದಳಪ್ಪ ಮಗ. ಏನಾರ ಒಂದು ಈಟು ತಿಂದ್ಬಿಟ್ಟು ಆಮೇಲೆ ಮಕ್ಕನಂತ ಎದ್ದಳಪ್ಪ. ಎಷ್ಟೊತ್ತಾತು? ನಿಮ್ಮ ಅವ್ವಯ್ಯ ನನ್ನ ಮಗ ಏನೋ ಉಂಡಿಲ್ಲ ಅಂತ ಒದ್ದಾಡ್ತವಳೆ. ಎದ್ದಳ ಮಗನೇ, ಉಂಡ್ಬಿಟ್ಟು ಆಮೇಲೆ ಬೇಕಾದ್ರೆ ನಿದ್ದೆ ಮಾಡುವಂತೆ ಎದ್ದ. ಅಜ್ಜಿ, ಯಾಕಂಗ ಆಡ್ತೀಯ ಅಜ್ಜಿ? ಅಮ್ಮಯ್ಯ ನೀನು ಇರು, ನನಗಿನ್ನೂ ನಿದ್ದೆ ಆಗಿಲ್ಲ. ನನಗೆ ಸುಸ್ತಾಗ್ತೈತೆ, ಬೆಳಗ್ಗೆ ಎದ್ದು ಬಂದಾಗಿಂದ ತುಂಬಾ ಸುಸ್ತು ಕಣಜ್ಜಿ. ಆಮೇಲೆ ಉಣ್ತೀನಿ ಇರು. ಪಾಪ, ಪಾಪ, ಏ ಎದ್ದಳ, ಹಂಗಲ್ ಕಣಪ್ಪ. ನೋಡು ನೋಡು, ಸುಸ್ತು ಅಂತ ಬೇರೆ ಹೇಳ್ತಿದೀಯ. ಮೈ ನೋಡಿದ್ರೆ ಯಾಕ ಬಿಸಿ ಇದ್ದಂಗೆ ಐತಿ. ಜ್ವರ ಗೀರ ಏನೋ ಬಂದತೋ ಏನೋ. ಎದ್ದಳಪ್ಪ, ಉಂಡ್ಬಿಟ್ಟು ಆಮೇಲೆ ಮಕ್ಕನಂತ ಎದ್ದಳ ಮಗನೇ. ಬೇಗ ಎದ್ದಳಪ್ಪ. ಅಜ್ಜಿ, ಯಾಕಂಗಾಡ್ತೀಯ ಅಜ್ಜಿ? ನನಗೆ ಎದ್ದೇಳಕ್ ಆಗ್ತಾ ಇಲ್ಲ, ತುಂಬಾ ಸುಸ್ತಾಗ್ತೈತೆ ಕಣಜ್ಜಿ. ನಾನು ಆಮೇಲೆ ಎದ್ದೇಳ್ತೀನಿ ಕಣಜ್ಜಿ, ನನಗೀಗ ಆಗಲ್ಲ. ನಿಂಗೆ ಜ್ವರ ಬಂದೈತೆ ಕಣ್ಲಾ, ಅದಕ್ಕೆ ಸುಸ್ತಾಗ್ತಾ ಇರೋದು. ಎದ್ಬಿಟ್ಟು ಮಕ ಗಿಕ ತೊಕ್ಕೊಂಡು ಉಂಡು, ಏನಾರ ಸಿರಪ್ ಗಿರಪ್ ಕುಡಿ ಬಾ. ಹಂಗಾರೆ ಹುಷಾರಕ್ಕ. ಸುಮ್ಮನೆ ನಿಂಗೆ ಎದ್ದೇಳಕ್ಕಾಗಲ್ಲ ಸುಸ್ತು ಅಂತ ಮಕ್ಕಂದ್ರೆ ಹೆಂಗ್ ಸರಿ ಹೋಕತಿ? ಏನಾಗೈತತೆ? ಮೈ ಬಿಸಿ ಆಗೈತಾ? ಓ, ನಾನು ಹೇಳಿಲ್ವೇ ನಿನಗೆ, ಹುಡುಗನ್ ಟೂರ್ ಗೀರೆಲ್ಲ ಕಳ್ಸೋದ್ ಬ್ಯಾಡ, ಏನಾರ ಆದ್ರೆ ಯಾರು ಅನ್ಭವಿಸ್ತಾರೆ ಅಂತ ಹೇಳಿ? ನೋಡೀಗ ಜ್ವರ ಬರ್ಸ್ಕೊಂಬಂದು ಕುತ್ಕೊಂಡಾನಿ.
ಅಯ್ಯ ಅಯ್ಯ, ಅಂತ ಜ್ವರ ಏನಿಲ್ಲ ಬಿಡೆ. ಏನೋ ತೊಂಡೆ ಗಿಂಡೆ ಸುತ್ತಾಡಿದಾನಲ್ಲ, ಅದಕ್ಕೆ ಒಂದೀಟು ಮೈ ಬಿಸಿ ಆಗೈತೆ ಆಟೆಯ. ಹ್ಞೂ, ಉಂಡು ಸಿರಪ್ ಗಿರಪ್ ಕುಡಿದ್ರೆ ಸರಿ ಹೋಗತ್ ಬಿಡು. ಹ್ಞೂ, ಅದ್ಯಾಕಂಗಾಡಿ ನೀನು? ಅಯ್ಯ, ಅದೇ ಬೊಂಡಲ್ಲ, ಎದ್ದು ಉಂಡು ಸಿರಪ್ ಗಿರಪ್ ಕುಡಿ ಎದ್ದಾಳ ಅಂದ್ರೆ ಅದನ್ನಾದ್ರೂ ಮಾಡ್ತಾನ ಅವನು? ಅದನ್ನು ಮಾಡಲ್ಲ. ಹ್ಞೂ, ಎದ್ದಾಳ್ಸೋದೊಂದು ಏಳು ಗೋಳು. ನಾನು ಎದ್ದಾಳಿಸ್ತೀನಿ ಅವನ್ನ, ನೀನು ಹೋಗಿ ಒಂದಿಟ್ಟು ಬಚ್ಚಲಿಗೆ ಬಿಸಿನೀರು ಗಿಸ್ನೀರು ಹಾಕೋ, ಕೈ ಕಾಲು ಮುಖ ತೊಕ್ಕೊಂಡು ಒಂದಿಟ್ಟು ಉಂಡ್ಬಿಟ್ಟು ಸಿರಪ್ ಗಿರಪ್ ಇರ್ಬೇಕು ನೋಡು ಜ್ವರದ್ದು, ಹಾಕಿದ್ರೆ ಸರಿ ಹೋಗತಿ. ಹ್ಞೂ, ಸರಿ ಸರಿ ಆತು. ನಾನು ಹೋಗಿ ಬಿಸಿನೀರು ಹಾಕ್ತೀನಿ ಬಕೆಟಿಗೆ. ಹ್ಞೂ, ಎದ್ಬಿಟ್ಟು ಮಕ ತೊಕೊಳಕ್ಕೆ ಹೇಳವನಿಗೆ. ಹ್ಞೂ, ಹೋಗು ಹೋಗು, ನಾನು ಹೇಳ್ತೀನಿ ಹೋಗು. ಓ ಪಾಪಣ್ಣ, ಏ ಎದಳಪ್ಪ ಮಗ, ನನ್ನ ಬಂಗಾರ ಅಲ್ಲ ನೀನು, ಎದಳಪ್ಪ. ಹ್ಞೂ, ಒಂದೀಟು ಮಕ ತೊಕೊಂಡು ಏನಾರ ತಿನ್ನಿ ಎದ್ದಳಪ್ಪ, ಜಾಣಲ್ಲಪ್ಪ. ಹ್ಞೂ, ಅಜ್ಜೋಳ್ ನಂಗೆ ಕೇಳ್ತೀಯಲ್ಲ, ಎದಳ ಮ್ಯಾಕೆ. ಹೋಗಜ್ಜಿ, ನಾನು ಹೇಳ್ತಾನೆ ಇದ್ದೀನಿ ಅವಾಗಿಂದ, ಸುಸ್ತಾಗ್ತದೆ ನನಗೆ, ಎದ್ದಳಕ್ ಆಗಲ್ಲ ಅಂತ. ಮತ್ತು ಎದ್ದಳು ಎದ್ದಳು ಅಂತೀಯ. ನನಗೆ ಟೂರ್ಗೆ ಹೋಗಿ ಅಲ್ಲೆಲ್ಲ ಸುತ್ತಾಡಿ ಕಾಲೆಲ್ಲ ನೋಯ್ತದವು ಕಣಜ್ಜಿ. ನಾನು ಇನ್ನೊಂದು ಸ್ವಲ್ಪ ಹೊತ್ತು ಮಕ್ಕೊಂಡು ಆಮೇಲೆ ಎದ್ದಾಡ್ತೀನಿ ಬಿಡಜ್ಜಿ. ಎಲ್ಲಿ ಎದ್ದಳು, ಎದ್ದಳಲ್ಲಿ ನೋಡಿಲ್ಲ ಒಂದೀಟ, ಕಣ್ಬಿಡು, ಎದ್ ಕುತ್ಕ ಇಲ್ಲಿ ಮೊದ್ಲು. ಅಜ್ಜಿ, ಆಮೇಲೆ ಎದ್ದಾಳ್ತೀನಿ ಅಜ್ಜಿ. ಮೊದ್ಲು ಎದ್ ಕುತ್ಕ ಇಲ್ಲಿ, ಏನೋ ಹೇಳ್ತೀನಿ ನಿನಗೆ. ಅದ್ ಯೋನ್ ಹೇಳು, ಹಂಗೆ ಕೇಳಿಸ್ಕೊಂತೀನಿ, ಅದಕ್ಕೆ ಯಾಕೆ ಕುತ್ಕೋಬೇಕು? ಮೊದ್ಲು ಕುತ್ಕ ಇಲ್ಲಿ, ನಿನ್ನ ಹತ್ರ ಏನನ ಕೇಳೋದೈತೆ, ಏನನ ಹೇಳೋದೈತೆ. ಕೇಳೋದು ಅಂಥದ್ದು ಏನೋ ಐತೆ ಅಜ್ಜಿ? ಅಂಥದ್ದು ಏನಿಲ್ವಲ್ಲ, ಅದು ಏನ್ ಕೇಳು. ಏನು ಟೂರ್ಗೆ ಹೋಗಿದ್ದೆ? ಏ, ಚೆನ್ನಾಗಿತ್ತು ಬಿಡಜ್ಜಿ, ಎಲ್ಲ ಕಡೆ ಸುತ್ತಾಡ್ಕೊಂಡು ಮಜಾ ಮಾಡ್ಕೊಂಡು ಬಂದ್ವಿ. ಅದನ್ನೇ ಒಂದು ಈಟ್ ಎಲ್ಲೆಲ್ಲಿ ಹೋಗಿದ್ರಿ, ಏನ್ ನೋಡಿದ್ರಿ, ಏನ್ ಮಾಡಿದ್ರಿ ಅಂತ ಕೂತ್ಕೊಂಡು ಹೇಳು. ಏ, ಹೋಗಜ್ಜಿ, ಆಮೇಲೆ ಎದ್ಮೇಲೆ ಹೇಳ್ತೀನಿ. ನನ್ನ ನಿದ್ದೆ ಬರ್ತೈತೆ, ನಾನು ಮಕ್ಕಂತೀನಿ. ಪಾಪ, ನಿನ್ಗೆ ಏನ್ ಹೇಳಿದ್ರು ಅರ್ಥ ಆಗಲ್ವಲ್ಲ. ಒಂದ್ ಈಟು ಮ್ಯಾಲೆ ಎದ್ದೆ ಅಂದ್ರೆ ನೋಡಿ ಹೆಂಗಾಡ್ತೀಯ, ಎದ್ದೆ ಮ್ಯಾಲೆ. ಯೋನಜ್ಜಿ ನಿಂದು ಯೋನಾಗೈತಿ, ಅದ್ ಯೋನ್ ಕೇಳ್ಬೇಕು, ಅದ್ ಯೋನ್ ಹೇಳ್ಬೇಕು, ಗಡ ಗಡ ಹೇಳು. ಅಯ್ಯಯ್ಯಯ್ಯಯ್ಯ, ಅದಕ್ಕೆ ಯಾಕಂಗ್ ಸಿಟ್ಟು ಮಾಡಿ? ಒಂದಿಟ್ಟು ಸಮಾಧಾನ ಹೇಳು. ಎಲ್ಲಿ ಹೋಗಿದ್ದೆ, ಏನ್ ಏನ್ ಮಾಡಿದ್ರಿ, ಏನ್ ಏನ್ ನೋಡ್ಕೊಂಬಂದ್ರಿ ಅಂತ ಅಜ್ಜಿ ಹತ್ರ ಹೇಳಕ್ಕಿಲ್ವೇ ನೀನು? ಅಜ್ಜಿ, ನನಗೀಗ ಸುಸ್ತಾಗ್ತೈತಿ, ನನಗೆ ಅದನ್ನೆಲ್ಲ ಹೇಳಕ್ ಆಗಕ್ಕಿಲ್ಲ. ನಾನು ಆಮೇಲೆ ಹೇಳ್ತೀನಿ ಬಿಡಜ್ಜಿ ಅಂತ ಹೇಳಲಿಲ್ಲ. ಹೇಳಿದ್ರು ಮತ್ತೆ ಹೇಳು ಮತ್ತೆ ಹೇಳು ಅಂತ.
ಯೋನ ಕೇಳಿದ್ನಪ್ಪ ಅಜ್ಜಿ ಆಸೆಯಿಂದ, ಮೊಮ್ಮಗ ಎಲ್ಲೆಲ್ಲಿ ಹೋಗಿದ್ದೆ, ಯೋನೇನು ಮಾಡ್ದ ಅಂತಂದು. ನೀನು ಯಾಕೆ ಹೇಳಕ್ ಹಾಕಿಲ್ಲ ಅಂತೀಯ? ಹ್ಞೂ ಆತು. ಮಕ್ಕ ತಕೊಂಡು ಉಂಡ್ಬಿಟ್ಟು ಒಂಚೂರು ಸಿರಪ್ ಕುಡಿದ್ಬಿಟ್ಟು ಆಮೇಲೆ ಸುಧಾರಿಸ್ಕೊಂಡ್ಮೇಲೆ ಹೇಳಪ್ಪ ಅದು ಏನು ಅಂತ, ಎಲ್ಲೆಲ್ಲಿ ಹೋಗಿದ್ದೆ, ಏನೇನು ಮಾಡಿದೆ ಅಂತ.
ನಾವು ಎಲ್ಲೆಲ್ಲಿ ಹೋಗಿದ್ವಿ ಅಂತ ನಿನಗೇನು ಗೊತ್ತಿಲ್ಲ? ನೀನು ನಾವು ಎಲ್ಲೆಲ್ಲಿ ಹೋಗಿದ್ವಿ ಅಂತ ಎಲ್ಲ ತಿಳ್ಕೊಂಡಿರ್ತೀಯ ಮೇಷ್ಟ್ರಿಗೆ ಫೋನ್ ಮಾಡಿ. ನಾವು ಝೂ ಅಲ್ಲಿದ್ದಾಗ ನೀನು ಮೇಷ್ಟ್ರಿಗೆ ಫೋನ್ ಮಾಡಿದ್ದೆಲ್ಲ, ನನಗೆ ಗೊತ್ತಾತು. ನೀನು ಯಾಕಜ್ಜಿ ಎಲ್ಲೋದ್ರು ಫೋನ್ ಮಾಡ್ತಿದ್ದೆ ಹಂಗೆ?
ಹ್ಞೂ, ಮತ್ತೆ ಈ ನನ್ನ ತರಲೆ ಬಂಗಾರಿ ಯೋನನ್ನ ತರಲೆ ಗಿರ್ಲೆ ಮಾಡಿ ಎಲ್ಲಾರ ಹೋಗೈತೋ ಯೋನೋ ಅಂತ ತಿಳ್ಕೊಳಕ್ ಮಾಡಿದ್ನಪ್ಪ.
ಹೋಗಜ್ಜಿ, ಹಂಗಾಗ್ಲೆಲ್ಲ ಯಾರ ಮೇಷ್ಟ್ರು ಫೋನ್ ಮಾಡ್ತಾರೆ, ಎಲ್ಲದರೆ ಏನ್ ಮಾಡ್ತದರೆ ಅಂತಂದು. ನನಗೆ ನಾಟು ಬುದ್ಧಿ ಇಲ್ವೇ? ನೀನು ಹೇಳಿದೀಯ ತಾನೇ? ಹೇಳಿದ್ಮೇಲೆ ಮತ್ತೆ ಫೋನ್ ಮಾಡಿದೀಯ.
ನಾವು ದೊಡ್ಡವ್ರು ಯೋಟ್ ಹೇಳಿದ್ರು ನೀವು ಸಣ್ಣವ್ರು ಕೇಳ್ಬೇಕಲ್ಲಪ್ಪ. ನೀವು ಮಾಡಿದ್ದನ್ನೇ ಮಾಡ್ತೀರಾ. ಅದಕ್ಕೆ ಹೆಂಗಾರ ಆಗಲಿ ಒಂದೀಟ ಮೇಷ್ಟ್ರಿ ಫೋನ್ ಮಾಡಿ ತಿಳ್ಕರನ ಹೆಂಗದನೆ ಅಂತ ಮಾಡಿದ್ನಪ್ಪ. ಯಾಕೆ ನಿನಗೆ ಏನಾರ ತೊಂದರೆ ಆತೇನ ಫೋನ್ ಮಾಡಿದ್ದು?
ಆಗಕ್ಕಿಲ್ಲ ಮತ್ತೆ, ನೀನು ಎಲ್ಲೋದ್ರು ಫೋನ್ ಮಾಡ್ತೀಯಾ? ಪಾಪ ಮೇಷ್ಟ್ರು ಏನು ಅನ್ಕೊಳಕಿಲ್ಲ, ಇವತ್ತು ಏನಾಗ್ಲೆಲ್ಲ ಫೋನ್ ಮಾಡ್ತಾರೆ ಅಂತಂದು.
ಆ ಮೇಷ್ಟ್ರಿ ಏನು ಅನ್ಕೊಳಕಿಲ್ಲ ಬಿಡು. ಅವ್ರಿಗೆ ಹೇಳಿದ್ನಲ್ಲ ನಮ್ಮ ಮುಂಚೆನೆ ಫೋನ್ ಮಾಡ್ತಾ ಇರ್ತೀನಿ ಮೇಷ್ಟ್ರಿ ಅಂತಂದು. ಹಂಗಾಗಿ ಏನು ಅನ್ಕೊಂಡಿರಕ್ಕಿಲ್ಲ ಬಿಡು, ನೀನು ಹಂಗೆ ಆಡ್ತಾ ಇದೀಯ.
ಹ್ಞೂ, ನಿನಗೆ ಹಂಗ ಅನ್ಸ್ತೈತ್ ಕಣಜ್ಜಿ, ಏನು ಅನ್ಕೊಂಡಕ್ಕಿರಲ್ಲ ಅಂತಂದು. ಎಲ್ಲ ನನ್ನ ಫ್ರೆಂಡ್ಸ್ ಎಲ್ಲ ಹೆಂಗ್ ಆಡ್ಕೊಂತಿದ್ರು ಗೊತ್ತಾ? ಲೋ ಮಂಜ, ಏನ್ಲ ನಿಮ್ಮ ಅಜ್ಜಿ ಎಲ್ಲಿ ಹೋದ್ರು ಫೋನ್ ಮಾಡ್ತಾರೆ, ನೀನ್ ಎಲ್ಲಿ ಹೋದ್ರು ವಿಚಾರಿಸ್ತಾರೆ ಏನ್ಲಾ ಅಂತಂದು ಎಲ್ಲ ತಮಾಷೆ ಮಾಡ್ಕೊಂಡು ಆಡ್ಕೊಂಡು ನಗ್ತಾ ಇದ್ರು ಕಣಜ್ಜಿ.
ನಕ್ಕಿದ್ರು ನಗ್ತಾರೆ ಬಿಡು. ಅವ್ರು ನಗ್ತಾರೆ ಅಂತೇಳಿ ನಾ ನನ್ನ ಮೊಮ್ಮಗ ಹೆಂಗದನಿ ಅಂತಂದು ವಿಚಾರ್ಸೋದು ಬಿಡಕ್ ಹೋಗನೆ. ನೀ ನೋಡ್ಲಿ, ಯಾವನಾರ ನಕ್ಕನ್ಲಿ ಬಿಡು. ಯೋನಾತ್ ನಕ್ರಿ.
ನಿನಗೇನು ಆಗಕ್ಕಿಲ್ಲ ಕಣಜ್ಜಿ. ನನಗೆ ಒಂದಿಟ್ಟು ನಾಚಿಕೆ ಆದಂಗ ಆತು ಗೊತ್ತೇ, ಎಲ್ಲರೂ ನಕ್ಕುದ್ ನೋಡಿ. ನನಗೆ ಹಂಗ ಸಿಟ್ಟು ಬಂದಿತ್ತು, ಇವತ್ತು ಯಾಕಂಗ ಆಗ್ಲೆಲ್ಲ ಫೋನ್ ಮಾಡ್ತತಿ? ಒಂದ್ಸಲಿ ಹೇಳಿಲ್ವೇ ಮೇಷ್ಟ್ರಿಗೂ ಹೇಳತಿ, ನನಗೂ ಹೇಳತಿ, ಆಗ್ಲೆಲ್ಲ ಯಾಕಂಗ್ ಮಾಡ್ತತಿ ಅಂತ. ಸಿಟ್ಟು ಬರ್ತತಿ ಕಣಜ್ಜಿ ನಿನ್ ಮೇಲೆ.
ಸಿಟ್ಟು ಬಂದ್ರೆ ಪಾಡಾತ್ ಬಿಡು. ನಿನಗೆ ಸಿಟ್ಟು ಬರ್ತೈತೆ ಅಂತೇಳಿ ನಾನು ನಿನ್ನ ವಿಚಾರಿಸೋದಲ್ಲಿ ಇರಕ್ಕೆ ಹೋಗನೆ, ಅದಕ್ಕೆ ಮಾಡಿದ್ದೆ. ಈಗ ನಿನ್ನ ಪುರಾಣ ಎಲ್ಲ ಬಿಟ್ಟು ನಡಿ ನಡಿ, ಮಕ ತಕೊಂಡು ಏನಾರು ತಿಂದು ನೋಡಿ.
ಅಜ್ಜಿ, ನಾನು ಆಮೇಲೆ ಮಕ ತಕೊಂಡು ಉಣ್ತೀನಿ ಕಣಜ್ಜಿ. ನನಗೆ ಮೂಗೆಲ್ಲ ಉರಿತೈತೆ ಕಣಜ್ಜಿ ಯಾಕೋ.
ಓ, ಏನಾರ ಐಸ್ ಕ್ಯಾಂಡಿ ಗೀಸ್ ಕ್ಯಾಂಡಿ ಏನಾರ ತಿಂದ್ಯಾ?
ಅಜ್ಜಿ, ಅದು ನೀನು 200 ರೂಪಾಯಿ ಕೊಟ್ಟಿದ್ದಲ್ಲ, ಅದ್ರಾಗೆ ನಾನು ಪ್ರದೀಪ್ಗವ್ರಮ್ಮ ದುಡ್ಡೇ ಕೊಟ್ಟಿರ್ಲಿಲ್ಲ ಅಂತೆ ಕಣಜ್ಜಿ. ಅದಕ್ಕೆ ಅದ್ರಾಗೆ ಅವನಿಗೂ ತಿನ್ನಕ್ಕೆಲ್ಲ ಕೊಡಿಸ್ದೆ ಕಣಜ್ಜಿ. ಇಬ್ರು ಸೇರಿ ಐಸ್ ಕ್ರೀಮು, ಚಿಪ್ಸು, ಕುರುಕುರಿ ಏನಾನ ತಿಂದ್ವಿ ಕಣಜ್ಜಿ.
ಓ, ನಾನು ನಿನಗೆ ಅದನ್ನ ತಿನ್ನಕ್ಕೆ ಕೊಟ್ಟಿದ್ನೆ ದುಡ್ಡ? ಹಾಂ, ಏನಾರ ತಗೊಂಬಂತಾನೆ, ಏನಾರ ತಗಂತಾನೆ ಬಿಡು ಅಂತಂದು ನಾನು ಕೊಟ್ರೆ ನೀನು ಕುರ್ಕುರೆ, ಐಸ್ ಕ್ರೀಮು, ಚಿಪ್ಸು ಇಂಥ ತಿನ್ನಕ್ಕೆ ಕೊಟ್ಟಿದ್ನೆ ನಾನು ದುಡ್ಡ? ಹಾಂ, ಏನೋ ಪಾಪ, ನಿನಗೆ ತಿನ್ನಕ್ಕೆ ನಿಮ್ಮವ್ವ ಮಾಡಿಕೊಟ್ಟಿರ್ಲಿಲ್ವೇ? ಮತ್ತು ತಿನ್ನಕ್ಕೆ ಮಾಡಿಕೊಟ್ರುವ ಕೊಟ್ಟಿರೋ ದುಡ್ಡಿಗೆ ಮತ್ತು ಐಸ್ ಕ್ರೀಮ್ ಅದೆಲ್ಲ ತಿಂದಿದೀಯಾ? ಹಾಂ, ನಿಮ್ಮ ಮೇಷ್ಟ್ರಿಗೆ ಹೇಳಿದ್ದೀನಿ, ಹೇಳಿದ್ರು ನಿಮ್ಮ ಮೇಷ್ಟ್ರು ನಿನಗೆ ಅದೆಲ್ಲ ಕೊಡ್ಸಿದ್ರೆ?
ಅಜ್ಜಿ, ಪಾಪ ಮೇಷ್ಟ್ರಿಗೆ ಏನು ಅನ್ಬೇಡ. ನಾವೆಲ್ಲ ತಗೊಂಡ್ ತಿನ್ನೋದು ಅವ್ರಿಗೆ ಗೊತ್ತೇ ಇಲ್ಲ. ನಾವು ಅಲ್ಲಿ ಏನೋ ತಗಂತೀವಿ ಸರ್ ಅಂತ ಹೇಳಿ ಇಸ್ಕೊಂಡು ಹೋಗಿದ್ದೆ ಕಣಜ್ಜಿ. ಅಜ್ಜಿ, ಅಲ್ಲಿ ಐಸ್ ಕ್ರೀಮು ಇಲ್ಲಿ ಸಿಗ್ತಾವಲ್ಲ ಆ ಥರದ್ದಲ್ಲ ಕಣಿ ಅಜ್ಜಿ, ತುಂಬ ಚೆನ್ನಾಗಿರೋದು ದೊಡ್ಡ ಐಸ್ ಕ್ರೀಮು. ಆಮೇಲೆ ಇಲ್ಲಿ ಸಿಗ್ತಾವಲ್ಲ ಅಂಗಡಿ ಮನೆಗೆ ಅಂತ ಚಿಪ್ಸ್ ಅಲ್ಲ, ಬಾಳೆಕಾಯ್ದು ದೊಡ್ಡ ಕವರಲ್ಲಿ ಆಲೂಗಡ್ಡೆದು ಬಾಳೆಕಾಯ್ದು ಎಲ್ಲ ಮಿಕ್ಸ್ ಚಿಪ್ಸ್ ಕಣಜ್ಜಿ, ಭಾರಿ ಚೆನ್ನಾಗಿತ್ತು. ನಾನು ಪ್ರದೀಪ ಅವನ್ನೇ ತಿಂದ್ಬಿಟ್ವಿ.
ಹ್ಞೂ, ಮತ್ತೆ ಅದಕ್ಕೆ ಮತ್ತೆ ಮೂಗುರಿ ಗಂಟ್ಲು ಕೆಟ್ಟೋಗಿತ್ತು ಮತ್ತೆ ನಿಂದು. ಹ್ಞೂ, ಅದಕ್ಕೆ ಹಂಗಾಗೈತಿ.
ಹ್ಞೂ ಕಣಜ್ಜಿ, ಸಾರಿ ಕಣಜ್ಜಿ. ಹ್ಞೂ, ನಿನಗೆ ಏನಾನ ತಗೊಂಬನ ಅಂತಂದು ಇಟ್ಕೊಂಡಿದ್ದೆ ಕಣಜ್ಜಿ ದುಡ್ಡ. ಹ್ಞೂ, ಆ ಪ್ರದೀಪ್ ಅದನ್ನಲ್ಲ, ಏ ಮಂಜ ಕೊಡ್ಲಾ ದುಡ್ಡು, ನಮ್ಮಮ್ಮ ಏನು ಕೊಟ್ಟಿಲ್ಲ ಖರ್ಚಿಗೆ, ಹ್ಞೂ ಕೊಡ್ಲಾ ಅಂತ ಇದು 100 ರೂಪಾಯಿನೂ ಇಸ್ಕೊಂಬಿಟ್ಟ ಕಣಜ್ಜಿ. ಹ್ಞೂ.
ಹ್ಞೂ, ಎಂತ ಚೆನ್ನಾಗಿ ಹೇಳ್ತೀನಿ ನೋಡು, ಹ್ಞೂ ಅಂತಂದು. ಹ್ಞೂ, ಕೊಡೋದೆಲ್ಲ ಕೊಟ್ಟು ಮಾಡ್ಕೊಂಬಂದ್ಬಿಟ್ಟು ಮತ್ತೆ ಪ್ರದೀಪ್ ಕೊಟ್ಟೆ ಕಣಜ್ಜಿ ಅಂತೆ. ಹಂಗೆ ಬರ್ತವೇನ ಪುಕ್ಸಟ್ಟೆ 100 ರೂಪಾಯಿ? ಅವನಿಗೆ ಯಾಕ್ಲ 100 ರೂಪಾಯಿ ಕೊಟ್ಟೆ? ಹಾಂ, ಹ್ಞೂ, ಇಸ್ಕೋಬೇಕು ನೋಡು ಅವನ ಹತ್ರ 100 ರೂಪಾಯಿ.
ಹ್ಞೂ, ಅವ್ನು ಕೊಟ್ಟ, ನಾನು ಇಸ್ಕೊಂಡೆ. ಹ್ಞೂ, ಹೋಗಜ್ಜಿ, ಅವ್ನು ಕೊಡ್ತಾನೋ ಬಿಡ್ತಾನೋ ಗೊತ್ತಿಲ್ಲ, ಕೇಳಂತೆ ಕೇಳ್ತೀನಿ ಆಟೆ.
ಹ್ಞೂ, ಕೇಳು ಕೇಳು, ಅದ್ಯಾಕೆ ಕೊಡಲ್ಲ? ಹ್ಞೂ, ನಾನು ನೋಡ್ತೀನಿ.
ಪಾಪ ಹೋಗ್ಲಿ ಬಿಡಜ್ಜಿ ಪ್ರದೀಪ. ಹ್ಞೂ, ನನ್ನ ಹತ್ರ ಇಲ್ದಾಗ ಅವನು ಕೊಡ್ತಾ ಇರ್ತಾನೆ ಏನಾದ್ರೂ, ಬಿಡಜ್ಜಿ ಹೋಗ್ಲಿ.
ಹ್ಞೂ, ಬಿಡಜ್ಜಿ ಹೋಗ್ಲಿ. ಹಾಂ, ಏನು 1 ರೂಪಾಯಿ 2 ರೂಪಾಯಿ ಕೊಟ್ಟಾನೆ, ಬಿಡಜ್ಜಿ ಹೋಗ್ಲಿ ಅಂತಾನೆ 100 ರೂಪಾಯಿ ಕೊಟ್ಟು ಬಂದು.
ಅಜ್ಜಿ, ಅವನ ಹತ್ರ ಇದ್ದಾಗ ನನಗೆ ಏನಾರ ಸಹಾಯ ಮಾಡ್ತಾನೆ ಬಿಡಜ್ಜಿ.
ಅವನೇನು ಸಹಾಯ ಮಾಡೋಣ ನಿನಗೆ? ಯಾವಾಗಲೂ ಅವ್ನು ಬರೀ ಇದೇ ಕತೆ ಆಗೋತು, ನಿನ್ನ ಹತ್ರ ಕಿತ್ಕೊಳ್ಳೋದು ತಿನ್ನೋದು.
ನನಗೆ ಸುಸ್ತಾಗ್ತೈತ್ ಕಣಜ್ಜಿ. ನೀನ್ ಹಿಂಗೆ ಮಾತಾಡ್ಕೊಂತ ಬೈಕೆ ಅಂತ ನಿಂತಿರ್ತೀಯ, ಇಲ್ಲ ನನಗೆ ಏನಾರು ತಿನ್ನೋಕ್ ಕೊಡ್ತೀಯ?
ಸರಿ ಸರಿ ಆತು, ಎದ್ದೋಗು. ಎದ್ದೋಗಿ ನಿಮ್ಮವ್ವ ಬಚ್ಚಲಿ ನೀರು ಹಾಕಿದಳು, ಹೋಗು, ಮಕ ತಕೊಂಡು ಏನಾರು ತಿನ್ನು ಹೋಗು.
ಹ್ಞೂ, ಸರಿ ಕಣಜ್ಜಿ, ಆತು.
ಏನಾರ ತಗಂತಾನೆ ಅಂತ ಹೇಳಿ 200 ರೂಪಾಯಿ ಕೊಟ್ರೆ ಏನಾರ ಆಟ ಸಾಮಾನಾರ ತಗೊಂಬರ್ತಾನೆ, ಇಲ್ಲ ಯಾರಿಗಾರ ಏನಾರ ತಗೊಂಬರ್ತಾನೆ ಹಿಡ್ಕೊಂಬರ್ತಾನೆ ಅಂತ ಹೇಳಿದ್ರೆ ಇವನು ಐಸ್ ಕ್ರೀಮು ಅದು ಇದು ತಿಂದ್ಬಿಟ್ಟು ನೆಗಡಿ ಜ್ವರ ಹಚ್ಚಿಸ್ಕೊಂಬಂದವನೆ. ನೋಡಿದ್ರಲ್ಲ ಗೆಳೆಯರೇ, ಹಿಂಗೆ ಮಕ್ಕಳುಗಳನ್ನ ಟೂರಿಗೆ ಕಳಿಸಿದ್ರೆ ಏನೇನೋ ಸಿಕ್ಕ ಸಿಕ್ಕಿ ತಿಂದ್ಬಿಟ್ಟು ಹುಷಾರಿಲ್ದಂಗೆ ಮಾಡ್ಕೊಂಡ್ ಬಂದ್ಬಿಡ್ತಾರೆ. ನಿಮ್ಮ ಮನೇಲೂ ಹಿಂಗೆ ಹುಡುಗರನ್ನ ಟೂರಿಗೆ ಕಳಿಸಿದಾಗ ಸಿಕ್ಕ ಸಿಕ್ಕಿದ್ದೆಲ್ಲ ತಿಂದ್ಬಿಟ್ಟು ಹುಷಾರಿಲ್ದಂಗೆ ಮಾಡ್ಕೊಂಬಂದಿರ್ತಾರ? ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಕ್ಷಕರೇ, ಮತ್ತೊಂದು, ನನಗೆ ಹೆಲ್ತ್ ಸರಿ ಇಲ್ಲದ ಕಾರಣ ನನಗೆ ಮಾತಾಡೋಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ಹಂಗಾಗಿ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ದಯವಿಟ್ಟು ಈ ವಿಡಿಯೋದಲ್ಲಿ ಏನಾದರೂ ತಪ್ಪುಗಳಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ನಾನು ಅದರಲ್ಲೇ ಕಷ್ಟಪಟ್ಟು ವಿಡಿಯೋ ಮಾಡಿದೆ. ನನಗೆ ಯಾಕೆ ಸರಿ ಹೋಗಿದೆ ಅಂತ ಅನಿಸ್ತಾ ಇಲ್ಲ. ದಯವಿಟ್ಟು ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಇರಲಿ. ನಾನು ಹೆಲ್ತ್ ಸರಿ ಹೋದ್ಮೇಲೆ ನಾನು ಒಂದು ಒಳ್ಳೆ ವಿಡಿಯೋ ಮಾಡಿ ಹಾಕ್ತೀನಿ. ನಿಮ್ಮ ಸಹಕಾರ ಪ್ರೋತ್ಸಾಹ ಯಾವಾಗಲೂ ಹೀಗೆ ಇರಲಿ. ಧನ್ಯವಾದಗಳು. ಹಾಗೆ ಇನ್ನೊಂದು ವೀಕ್ಷಕರೇ, ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕಮೆಂಟಲ್ಲಿ ಪ್ಲೀಸ್ ನಮ್ಮ ಬರ್ತಡೇ ಇದೆ ವಿಶ್ ಮಾಡಿ ಅಂತಂದು ಕಮೆಂಟಲ್ಲಿ ಹಾಕಿದ್ರಿ. ನಾನು ಯಾವುದೇ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಹಂಗಾಗಿ ನಾನು ವಿಶ್ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ದಯವಿಟ್ಟು ಕ್ಷಮೆ ಇರಲಿ. ನಾನೀಗ ವಿಶ್ ಮಾಡ್ತಾಯಿದ್ದೀನಿ. ರಾಜು SN ಅಂತ ಹೇಳಿ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ನಿಮಗೆ ಒಳ್ಳೆ ಆಯುರು ಆರೋಗ್ಯ ಆಯುಸ್ಸು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.